ಸುವರ್ಣ ಅವರೋಗಿ, ಸುವರ್ಣ ಆದ್ಮೇಲೆ ಸುಭಾಷ್
ಹಂಗೆ ತೋರಿಸಿ ಕಡೆ ನೀವು.
ಅದಾದ್ಮೇಲೆ ಮಹಿಳಾ ಸಮಾಜ ಮುಖ್ಯ ಶಿಕ್ಷಕರು ಮತ್ತು
ಅವ್ರಿಗೆ ತಗೊಂಡು ಇನ್ನಾರು ತಗೊಂಡು ನಿಮ್ಮ ತಗೊಂತೀರಾ?
ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅತ್ಯುತ್ತಮ ಮಾನ್ಯ ಉಸ್ತುವಾರಿ ಸಚಿವರು ಹಾಗೂ ಎಲ್ಲ ಗಣ್ಯರ ಅಮೃತ ಹಸ್ತದಿಂದ ಮತ್ತು ನೆನಪಿನ ಕಾಣಿಕೆಯನ್ನು
ಮೊಬೈಲಲ್ಲಿ ಹಾಕ್ಬಿಡ್ತೀನಿ ನಾನು. ಎಮ್ ತಗ ಬರ್ತಾರಲ್ಲ. ಮೈತ್ರಿ ಮೈತ್ರಿ ಮೇಡಮ್, ಏನ್ರಿ ಕೆಲಸ ಕೆಲಸ?
ನಮ್ಮ ರೋಚಕ ರೋಮಾಂಚಕಾರಿ ಕಾರ್ಯಕ್ರಮ ನೀಡಿದಂತ ಎಲ್ಲರ ಮೆಚ್ಚುಗೆಯನ್ನು ಪಡೆದಂತ ಒಬ್ಬರಾಗಿ ಬರಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಪ್ಲೀಸ್ ಪ್ಲೀಸ್, ಅಲ್ಲಿ ದೂರ ನಿಂತು ವೀಕ್ಷಣೆ ಮಾಡಬೇಕಾಗಿ ವಿನಂತಿ ಮಾಡ್ತೇನೆ. ಎಲ್ಲ ಸಾರ್ವಜನಿಕರಲ್ಲಿ, ಎಲ್ಲ ಗಣ್ಯರಲ್ಲಿ ದೂರ ನಿಂತು ವೀಕ್ಷಣೆ ಮಾಡಬೇಕು. ಪ್ಲೀಸ್. ಎನ್ ವಿಮಲಾ ಅವರು, ಇವರು ಬಹಳ ಸಾವಿರ ಸಾರ್ಥಕತೆ ಪಡೆದಿದ್ದಾರೆ. ಕಿಡ್ನಿ ಮತ್ತು ಲಿವರ್ನ ಡೊನೇಟ್ ಮಾಡಿದ್ದಾರೆ. ಅವರ ಸಾವಿನ ಸಾರ್ಥಕತೆ. ಅವರ ಪತಿ ದೇವರು ಮಿಸ್ಟರ್ ಸತ್ಯಮೂರ್ತಿ ಕೆಎನ್, ಇವರು ಶಾರಬೊಮ್ಮನಹಳ್ಳಿ ಅವರು, ಕೋಲಾರ ತಾಲೂಕು, ಇವರು ರಿಸೀವ್ ಮಾಡ್ಕೊತಾರೆ. ಅದೇ ರೀತಿ ಚೇತನ್ ಜೆ, ಇವರು ಸಹ ಸಾವಿನ ಸಾರ್ಥಕತೆ ಪಡೆದಿದ್ದಾರೆ. ಲಿವರ್, ಕಿಡ್ನಿ, ಹಾರ್ಟ್ ವಾಲ್ವ್ಸ್ ಇವುಗಳನ್ನು ದಾನ ಮಾಡಿದ್ದಾರೆ. ಇವರು ಮಿಸಸ್, ಅವರ ಮಿಸಸ್ ಪವಿತ್ರ ವೈಫ್ ಆಫ್ ಚೇತನ್, ಇವರು ಬಂದು ರಿಸೀವ್ ಮಾಡ್ಕೊತಾರೆ. ಇವರು ಕೆಎಫ್ ಹತ್ರ ಇದ್ದಾರೆ ಅವರ ವಾಸ ಕೋಲಾರದಲ್ಲಿ. ಅವ್ರ ದಯವಿಟ್ಟು ಸ್ವೀಕರಿಸಿ. ಅದಾದ್ಮೇಲೆ ಮುರುಳಿ ಕೆ ಅವರು ಸಾವಿರ ಸಾರ್ಥಕತೆ, ಲಿವರ್, ಕಿಡ್ನಿ, ಹಾರ್ಟ್ ವಾಲ್ವ್ಸ್ ದಾನ ಮಾಡಿದ್ದಾರೆ.
ಅವ್ರು ದಾನ ಮಾಡಿ.
ಅವರ ಮಿಸಸ್, ಅವರ ಶ್ರೀಮತಿ ಅವರು ಉಷಾ ವೈಫ್ ಆಫ್ ಮುರುಳಿ ಕೆ, ಇವರು ಸ್ವೀಕರಿಸಬೇಕು. ಇವರು ಬಂಗಾರಪೇಟೆ ತಾಲೂಕು ಮಾಗೇರಿ ಅವರು, ದಯವಿಟ್ಟು ಸ್ವೀಕರಿಸಿ. ಅದೇ ರೀತಿ ಮತ್ತೊಬ್ಬರು ಸಾಗರ್ ಕೆ ಅನ್ನೋರು, ಅವರ ಸಾವಿನ ಸಾರ್ಥಕತೆ ಮೆರೆದಿದ್ದಾರೆ. ಲಿವರ್ ಪಾಲ್ಗೊಂಡಿದ್ದಾರೆ. ಚಪ್ಪಾಳೆ ಜೋರಾಗಿ. ಅವರು ಬೇರೆಯವರಿಗೆ ಸ್ಫೂರ್ತಿಯಾಗಿದ್ದಾರೆ. ಸಾವಿನವರು ಬೇರೆಯವರಿಗೆ ಸ್ಫೂರ್ತಿಯಾಗಿದ್ದಾರೆ. ಅದಾದ್ಮೇಲೆ ನೆಕ್ಸ್ಟ್ ಮತ್ತೊಂದು ಇಲಾಖೆಯ ಸಿದ್ಧವಾಗಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಪಾರ್ಶ್ವಗಾನಹಳ್ಳಿ ವಸತಿ ಪದವಿ ಪೂರ್ವ ಕಾಲೇಜು. ಇದು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಬರ್ತದೆ. ನಮ್ಮ ಅಧಿಕಾರಿ ಸಿದ್ಧವಾಗಿ ಮಕ್ಕಳಿಗೆ ಬೇಕಾದಂತಹ ಏನು ಸಮಾಜ ಬೇಕಾದ ವಸ್ತು ಸಿದ್ಧಪಡಿಸ್ಕೋಬೇಕು. ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ವಿಜ್ಞಾನ ಪದವಿ ಪೂರ್ವ ಕಾಲೇಜು. ಇವರು ಐದು ಜನ ಮಕ್ಕಳು ಕಳೆದ ಬಾರಿ 2024-25ರ ಸಾಲಲ್ಲಿ
ಮೇವು ಬೆಳೆಸೋದನ್ನು ನಮ್ಮ ಆದ್ಯತೆ. ಕರೆಂಟ್ ಉತ್ಪಾದನೆ ಆಗ್ಬೇಕಲ್ಲ. ಕರೆಂಟ್ ಉತ್ಪಾದನೆ ಆಗೋದು ಯಾರಿಗೆ ಅನುಕೂಲ ಆಗ್ತದೆ? ಒಂದು ತಿಂಗಳಿಗೆ ಎಷ್ಟು ಕೋಟಿ ಆಗ್ತದೆ ಬಿಲ್ಲು? ಈಗ ಇದಾದರೆ 2 ಕೋಟಿ ಉಳಿತಾಯ ಆಗ್ತದೆ. ಆ ರೀತಿ ತಗೊಂಡಂತಹ ವಿತೌಟ್ ಕನ್ವರ್ಷನ್ ಮಾಡಿಲ್ಲ ಅಂತ ಹೇಳಿದ್ದಾರೆ. ಅದೇನು ತಪ್ಪುಗಳಾಗಿದ್ದಾವೆ, ಅದ್ರ ಬಗ್ಗೆ ಪರಿಶೀಲನೆ ಮಾಡೋಣ, ಅದನ್ನು ಸರಿಪಡಿಸುವಂಥ ಕೆಲಸ ಮಾಡೋಣ. ನಾರಾಯಣ ಸ್ವಾಮಿ ಅವರು ಹೇಳಿದ್ದನ್ನು ನಾವು ಗಮನದಲ್ಲಿಟ್ಕೊತೀವಿ. ಈ ಮುಂಚೆ ಅಧ್ಯಕ್ಷರಾಗಿದ್ದ ನಂಜೇಗೌಡರು ಅಧ್ಯಕ್ಷರಾಗಿದ್ದನ್ನು ನಾವು ತನಿಖೆ ಮಾಡ್ತೀವಿ. ಏನಾದರೂ ರೀತಿ ರಿವಾಜುಗಳಲ್ಲಿ ತಪ್ಪಾಗಿದ್ರೆ ಅದನ್ನು ಸರಿ ಮಾಡುವಂಥ ಕೆಲಸ ಮಾಡ್ತೀವಿ. ನೋಡಿ, ಇದೇನು not a ಪ್ರೈವೇಟ್ ಕಂಪ್ನಿ, ನಮ್ಮ ರೈತರಿಗೋಸ್ಕರ ಇರುವಂಥದ್ದು. ಅದರಿಂದ ನಾರಾಯಣ ಸ್ವಾಮಿ ಅವ್ರನ್ನೂ ವಿಶ್ವಾಸಕ್ಕೆ ತಗೋತೀವಿ, ನಂಜೇಗೌಡರನ್ನೂ ವಿಶ್ವಾಸಕ್ಕೆ ತಗೋತೀವಿ. ಏನಾದರೂ ರೀತಿ ರಿವಾಜುಗಳಲ್ಲಿ ತಪ್ಪಾಗಿದ್ರೆ ಅದನ್ನು ಸರಿ ಮಾಡುವಂಥ ಕೆಲಸ ಮಾಡ್ತೀವಿ.
ನಿಮ್ಮ ಪಕ್ಷದವರೇ ಆರೋಪ ಮಾಡ್ತಿರೋದು ಒಂದು ಇಂಪಾರ್ಟೆಂಟ್ ಸರ್. ಬೇರೆ ಅಕಸ್ಮಾತ್ ಆಪೋಸಿಷನ್ ಮಾಡಿದ್ರೆ
ನೋಡ್ರಿ, ಪಕ್ಷ ಅನ್ನೋದು ಇಲ್ಲಿ ನಾನು ಮುಂಚೆನೇ ಹೇಳಿದ್ದೀನಿ, ಕಾಂಗ್ರೆಸ್ ಪಕ್ಷ ಅನ್ನೋದು ಆಂತರಿಕ ಪ್ರಜಾಪ್ರಭುತ್ವ ಇರುವಂಥ ಪಕ್ಷ. ನಮ್ಮದೇ ಆದ ಭಾವನೆಗಳನ್ನ, ನಮ್ಮದೇ ಆದ ಒಂದು ವ್ಯಕ್ತಪಡಿಸುವಂಥದ್ದು ಇಲ್ಲಿ ಚಾಲ್ತಿಯಲ್ಲಿದೆ. ಅದೇ ಪ್ರಕಾರ ನಾರಾಯಣ ಸ್ವಾಮಿ ಅವರ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ಅವ್ರು ಹೇಳಿದ್ದನ್ನು ಸಹ ಪರಿಗಣನೆ ಮಾಡಿ ಏನು ತಪ್ಪುಗಳಾಗಿದೆ ಅದನ್ನು ಸರಿ ಮಾಡುವಂಥ ಕೆಲಸ ಮಾಡಿ.
KMF ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಬೇರೆ ಸರ್. ಈಗ ಈ ಸಂದರ್ಭದಲ್ಲಿ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ಯಾರು?
ನಂಜೇಗೌಡರು.
ಬಹಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ ರಾಜ್ಯದಲ್ಲಿ, ಬಹಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಅವರು ಸಹ ಆಕಾಂಕ್ಷಿ ಇರ್ಬೋದು.
ಸರ್, ಇದು ನಗರಸಭೆಯಿಂದ ಮಾಡಬೇಕು, ಪಾಲಿಕೆ ಮಾಡಬೇಕು ಅಂತ ಹೇಳಿ ಸರ್, ಯಾವ ಹಂತಕ್ಕೆ ಬಂದಿದೆ ಸರ್?
ನೋಡಿ, ಈಗಾಗಲೇ ಕೋಲಾರ ಪುರಸಭೆಯನ್ನ ನಗರಸಭೆಯನ್ನಾಗಿ ಮಾಡಿದ್ದೀನಿ, ಮಾಲೂರ್ನ ಅದೇ ಕೋಲಾರ ಹೆಡ್ ಕ್ವಾರ್ಟರ್ಸ್ ನಗರಸಭೆ ಮಹಾನಗರ ಪಾಲಿಕೆ ಮಾಡಬೇಕು ಅಂತ ಇದ್ದೀವಿ. ಗೈಡ್ಲೈನ್ ಇದೆ, ನಾನೇ ಮಂತ್ರಿ ಅದಕ್ಕೆ. 2.5 ಲಕ್ಷ ಮಿನಿಮಮ್ ಜನಸಂಖ್ಯೆ ನಗರ ಪಾಲಿಕೆ ವ್ಯಾಪ್ತಿಗೆ ಬರಬೇಕು ಅಂತ ಗೈಡ್ಲೈನ್ ಇದೆ. ಇದು ಪರಿಶೀಲನೆಯಲ್ಲಿದೆ. MLA ಅವ್ರಿಗೆ ಹೇಳಿದ್ದೀನಿ, MLC MLA ಅವರು ಭಾಳ ಉತ್ಸುಕರಾಗಿದ್ದಾರೆ ಕಾರ್ಪೊರೇಷನ್ ಮಾಡಬೇಕು ಅಂತ. ನಾನು ಅವ್ರ ಜೊತೆ ಇದ್ದೀನಿ. ಆದರೆ ಕ್ರೈಟೀರಿಯಾ ಅದನ್ನು ನಾವು ಫುಲ್ಫಿಲ್ ಮಾಡಬೇಕಲ್ಲ. ಸರ್ಕಾರದ ರೂಲ್ಸನ್ನು ನಾವೇ ಮಾಡಿರುವಂಥ ಕಾನೂನನ್ನು ಅದನ್ನು ಉಲ್ಲಂಘನೆ ಮಾಡೋಕ್ಕೆ ಬರೋದಿಲ್ಲ. ಅದರಿಂದ ಜನಸಂಖ್ಯೆ 2.5 ಲಕ್ಷ ಆದ ಪಕ್ಷದಲ್ಲಿ ಮತ್ತೊಮ್ಮೆ ಅದರ ಬಗ್ಗೆ ಪರಿಶೀಲನೆ ಮಾಡಿ ಮಹಾನಗರ ಪಾಲಿಕೆಗೆ ಉನ್ನತೀಕರಣ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್, ಇನ್ನೊಂದು ಈಗ ಗೋಶಾಲ ವಿಚಾರದಲ್ಲಿ ಕಾಂಗ್ರೆಸ್ ಬಿಜೆಪಿ ಅವರು ಆರೋಪ ಮಾಡ್ತಾ ಇದ್ದಾರೆ, ಸರ್ಕಾರದ ಷಡ್ಯಂತ್ರ ಇದೆ ಅಂತ ಹೇಳಿ.
ನಿನ್ನೆನೆ ನಮ್ಮ ಗೃಹ ಸಚಿವರು ಬಿಜೆಪಿ ಅವರು ಹೇಳಿರೋರು, ತನಿಖೆ ಮಾಡಲಿಲ್ಲ ಹಂಗೆ ಮುಚ್ಚಾಕ್ಬಿಟ್ರು ಕೇಸು ಅಂತ. ನೀತಿ ನಿಜಾಯಿತಿ ರಾಜ್ಯಕ್ಕೆ ಗೊತ್ತಾಗುತ್ತಲ್ಲ, ರಾಜಕಾರಣ ಮಾಡೋರು ಬಿಜೆಪಿಯವರು, ಅಲ್ಲಿ ಏನು ಇಲ್ಲ ಅಂತ ಪ್ರೂವ್ ಆಗಿದೆ. ಮತ್ತೆ ಯಾರೋ ಒಬ್ಬರು ಕಂಪ್ಲೇಂಟ್ ಮಾಡಿದ್ಮೇಲೆ ಅದಕ್ಕೆ ಅಂತ್ಯ ಆಡೋದು ಬೇಡವಾ?
ಸ್ವತಃ DKಶಿ ಅವರು ಸಹಿತ.
ಅಂತ್ಯ ಮಾಡೋದು ಬೇಡವಾ? ಹತ್ಯೆ ಮಾಡ್ಲಿಕ್ಕೆ ನಾವು ಹೊರಟಿರೋದು. ನೋಡ್ರಿ, ನಾನು ಮಂಜುನಾಥ ಸ್ವಾಮಿ ಭಕ್ತ, ಈ ಪಕ್ಕದಲ್ಲಿರೋರ ಹೆಸರಲ್ಲೇ ಮಂಜುನಾಥ ಸ್ವಾಮಿ ಇದೆ. ಎಲ್ಲರೂ ನಾವೆಲ್ಲ ಕೂತ್ಕೊಂಡಿರೋದು ಧರ್ಮಸ್ಥಳದ ಆರಾಧಕರು. ನಾನು ವರ್ಷಕ್ಕೆ 2 ಸರಿ 2 ದೇವಸ್ಥಾನಕ್ಕೆ ಹೋಗ್ತೀನಿ. ನಾನು ಇರೋದೇ ಒಂದು ತಿರುಪತಿ, ಇನ್ನೊಂದು ಧರ್ಮಸ್ಥಳ. ನಮ್ಗೆ ಎಲ್ರಿಗೂ ಬಿಜೆಪಿಯವರಿಗಿಂತ 10 ಪಟ್ಟು ಹೆಚ್ಚಿಗೆ ದೇವ್ರ ಮೇಲೆ ಭಕ್ತಿ ಇರೋದು, ದೇವರನ್ನು ಆರಾಧಿಸೋದು. ಅದರಿಂದ ಧರ್ಮಸ್ಥಳದ ಬಗ್ಗೆ ನಮಗೂ ಭಕ್ತಿ ಇದೆ, ಪ್ರೀತಿ ಇದೆ, ಆಸಕ್ತಿ ಇದೆ. ಈ ಕೇಸ್ ಕ್ಲಿಯರ್ ಆಗಬೇಕು ಅಂತಾನೆ ಇದನ್ನ SIT ಮಾಡಿ ಈಗ ನೀತಿ ನಿಜಾಯಿತಿ ಬರ್ತದಲ್ಲ, ಯಾವುದು ಸುಳ್ಳು ಯಾವುದು ತಪ್ಪು ಅಂತ ಯಾರು ಅದನ್ನ ರಾಜಕೀಯ ಮಾಡಕ್ ಹೊರಟಿರೋರು ನೋಡ್ರಿ. ಬಿಜೆಪಿ ಅವ್ರದ್ದು ಇದೇ ಕತೆ ಆಯ್ತು. ಜಾತಿ ಜನಾಂಗದ ಮಧ್ಯದಲ್ಲಿ ತಂದಿಡೋದು, ದೇವಸ್ಥಾನ, ಮಸೀದಿ, ಚರ್ಚು ಅಂತ ತಂದಿಡೋದು, ಇವನ್ನೆಲ್ಲ ಮೀರಿ ನಾವೆಲ್ಲರೂ ಭಾರತೀಯರು ಅಂತ ಯಾವತ್ತೂ ಅವ್ರ ಬಾಯಲ್ಲಿ ಬರ್ತದೋ ಅವತ್ತು ಬಿಜೆಪಿ ಪಕ್ಷ ಉದ್ಧಾರ ಆಗ್ತದೆ ಅನ್ನೋದು ನನ್ನ ಭಾವನೆ.
ಅಲ್ಲ ಸರ್, ಸ್ವತಃ DKಶಿ ಅವರ ಷಡ್ಯಂತ್ರ ನಡೆದಿದೆ ಅಂತ ಹೇಳ್ತಾರಲ್ಲ ಸರ್, ಅದು ಹೇಗೆ?
ಯಾವ ಷಡ್ಯಂತ್ರ ನಡೆದಿದ್ರೆ ಈ ಇನ್ವೆಸ್ಟಿಗೇಷನ್ ಅಲ್ಲಿ ಈಚೆ ಬರ್ತದಲ್ಲ.
ಅಲ್ಲ, ಅವರೇ ಯಾರೆಲ್ಲ ಹಿಂದೆ ಇದ್ದಾರೆ ಅಂತ ಹೇಳ್ಬೋದು.
ಯಾರು? ಹೌದ್ರಿ, ಈಗ ಅವ್ರು ಯಾರೋ ವ್ಯಕ್ತಿ ಇದಾರಲ್ಲ, ಅವ್ರು ಯಾರು ಅಂತ ಕಂಡುಹಿಡಿತೀವಿ. ಈಗ ಇದ್ರ ಹಿಂದೆ ಷಡ್ಯಂತ್ರ ಏನಿದೆ ಅಂತ ಕಂಡುಹಿಡಿತೀವಿ. ಈಗ ಅದನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತು, ಇನ್ನೊಂದು ಸರ್ಕಾರ ಮಾಡ್ತು ಅನ್ನೋದಲ್ಲ, ನಾವೆಲ್ಲ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿರೋದು. ಯಾರೋ ಒಬ್ಬ ಅನಾಮಿಕ ಬಂದು ಕಂಪ್ಲೇಂಟ್ ಕೊಡ್ತಾನೆ, ಈ ತರ ಎಲ್ಲ ಹೇಳಿದಾನೆ, ಅವನ ಬಗ್ಗೆ ನಾವು ತನಿಖೆ ಮಾಡ್ತೀವಿ, ತಗತೀವಿ.
ಮಧ್ಯಂತರ ವರದಿ ಕೊಡಿ, ಸಬ್ಮಿಟ್ ಮಾಡಿ ಅಧಿವೇಶನದಲ್ಲಿ ಕೊಡಬೇಕು ಅಂತ.
ಮಧ್ಯಂತರ ವರದಿ ತಗತೀವೋ, ಅಂತಿಮ ವರದಿ ತಗತೀವೋ, SIT ಕೇಳ್ತೀವಿ. ಯಾವುದು ಸಮಂಜಸವಾದ ನಿರ್ಧಾರ ಅದನ್ನ ಸರ್ಕಾರ ತಗತ್ತದೆ. ಆದ್ರೆ ನಾವೆಲ್ಲರೂ ನಾವು ಭಕ್ತಿ ಇರೋರು, ದೇಶಭಕ್ತಿ ಇರೋರು. ಅದಕ್ಕಿಂತ ಮುಂಚೆ ಸುಮ್ಮನೆ ಒಂದು ಪಕ್ಷಕ್ಕೆ, ಒಂದು ಜನಾಂಗಕ್ಕೆ ಸೀಮಿತವಾಗಿ ರಾಜಕಾರಣ ಮಾಡೋದನ್ನ ಬಿಡ್ಬೇಕು. ಈ ಬಿಜೆಪಿ ಮಾತು ಮುಂಚೆ ಏನೇನೋ ಕತೆ ಹೇಳ್ತಾರೆ. All Indians first. ಈ ಭಾರತೀಯರು ನಾವು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ನಾವೆಲ್ಲ ಒಂದೇ ಅನ್ನೋದು ಭಾರತೀಯತೆ. ಡಾಕ್ಟರ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಂತೆ ನಡೆಯುವಂತ ಪಕ್ಷ ಈ ದೇಶದಲ್ಲಿ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ನಾವು ಯಾವುದೇ ಒಂದು ಜಾತಿನ, ಒಂದು ಕುಲವನ್ನ, ಒಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡುವಂಥದ್ದು ನಮ್ಮ ಪಕ್ಷದಲ್ಲಿಲ್ಲ, ನಮ್ಮ ಸರ್ಕಾರದಲ್ಲಿಲ್ಲ. All Indians first.
Sir, KN Rajanna ಅವ್ರದ್ದು ಏನು ವಜಾ ಆಗಿದ್ದಾರೆ, ಅವ್ರನ್ನ ಮತ್ತೆ ವಾಪಸ್ ತಗೋಬೇಕು ಸಚಿವ ಸಂಪುಟಕ್ಕೆ ಅಂತ ಸಮಾಜದ ನಾಯಕರೆಲ್ಲ ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ಇಲ್ಲ, ಅದು ಹೈಕಮಾಂಡ್ ನೋಡ್ರಿ, ನಾವು ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧರಾಗಿರುವಂಥವ್ರು. ಹೈಕಮಾಂಡ್ ಏನ್ ಹೇಳ್ತದೆ ಅದನ್ನ ಮಾಡಿರೋರು. ರಾಜಣ್ಣವ್ರನ್ನ ತೆಗಿತಾರೋ, ರಾಜಣ್ಣವ್ರು ವಾಪಸ್ ತೆಗಿತಾರೋ, ಬೈರತಿ ಸುರೇಶ್ ತೆಗಿತಾರೋ, ಇನ್ನೊಬ್ರು ತೆಗಿತಾರೋ, ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತದೆ ಅದಕ್ಕೆಲ್ಲ ನಾವು ಬದ್ಧರಾಗಿರೋರು.
ಬಿಜೆಪಿ ಬಂದ್ರೆ ನಾವು ಸ್ವಾಗತ ಮಾಡ್ತೀವಿ ಅವ್ರನ್ನ ಅಂತ ರಾಮುಲು ಅವರು ಹೇಳಿದ್ದಾರೆ ಸರ್.
ಯಾರು
ಶ್ರೀರಾಮುಲು.
KN Rajanna ಅವರು ಬಿಜೆಪಿ ಪಕ್ಷಕ್ಕೆ ಬಂದ್ರೆ ಸ್ವಾಗತ ಮಾಡ್ತೀವಿ ನಾವು.
ಅಷ್ಟು ರಾಮುಲುಗೆ ಪಾಪ ಬಿಜೆಪಿಯಲ್ಲಿ ಒಳ್ಳೆ ಸ್ಥಾನಮಾನ ಇದೆ ಅಂತ ಅದ್ ನೋಡ್ಕೊಳಕ್ ಹೇಳಿ. ಪಾಪ ರಾಮುಲುಗೆ ಅಲ್ಲಿರೋ ಸ್ಥಾನಮಾನ, ಪಾಪ ರಾಮುಲುನೇ ಬಹಳ ಸರಿ ಕಾಂಗ್ರೆಸ್ ಕದವನ್ನು ತಟ್ಟಿದ್ದಾರೆ ಅಂತ ನನಗೆ ಯಾರೋ ಹೇಳ್ತಾ ಇದ್ರು.
ಅವರೇ ಕಾಂಗ್ರೆಸ್ ಬಾಗಿಲು ಕದ ತಟ್ತಾ ಇದ್ರು.
ಫಸ್ಟು ಅವರ ರಾಮುಲು ಇದ್ದಾರಲ್ಲ, ಅವ್ರ ಸ್ಥಾನನ ಬಿಜೆಪಿಯಲ್ಲಿ ಅವ್ರದ್ದು ಸ್ಥಾನಮಾನ, ಅವ್ರಿಗಿರುವಂಥ ಮರ್ಯಾದೆ ಫಸ್ಟ್ ಫಸ್ಟು, ಆಮೇಲೆ ರಾಜಣ್ಣವ್ರನ್ನ ಕರೀರಿ.
ಬಿಜೆಪಿ.
ಅವರೇ ಪಾಪ ಅಲ್ಲಿ ಇದು ಏನಿಲ್ಲ, ಅವ್ರೇನು ಕರೀತಾರೆ?
ಕೋಲಾರ ನಗರದಲ್ಲಿ ಸರ್ ರಸ್ತೆ ಅಗಲೀಕರಣ ಆಗೇ ಇಲ್ಲ ಸರ್. ತುಂಬ ಕಂಜೆಸ್ಟೆಡ್ ರಸ್ತೆಗಳು, ತುಂಬ ಕಷ್ಟ ಇದೆ ಸರ್.
ತೀರಾ ರಸ್ತೆಗಳು, ರೋಡ್ಸ್ ಎಲ್ಲ ಡೆವಲಪ್ಮೆಂಟ್ ಆಗ್ತಿದೆ ಸರ್.
ಒಳ್ಳೆ
ನಗರಸಭೆ ಅಧ್ಯಕ್ಷರ ಮನೆಗೆ ಹೋಗೋ ರಸ್ತೆ ಹೇಗಿದೆ ಕೇಳಿ ಸರ್.
ಕೋಲಾರ ಬಹಳ ಹಳೇ ಟೌನ್.
ಹೌದು ಸರ್.
ಮನೆ ಹೊಡೆಯೋಕ್ಕಾದ್ರೆ TDR ಕೊಟ್ಟು ಹೈಯೆಸ್ಟ್ ರೇಟ್ ನಾನೇ ಕೊಡ್ತೀನಿ, ನೀವೇ ಮಾತಾಡ್ಬಿಡಿ.
ಅತ್ಯವಶ್ಯಕತೆ ಸರ್.
ನೀವೇ ಇನ್ಕ್ಲೂಡಿಂಗ್ you.
ಅಲ್ಲ, ಹಾಗಂತ
ಮಾತಾಡಿ, ನೀವೆಲ್ಲ ಈಗ ಹುಟ್ಟು ಬೆಳೆದವ್ರು.
ಹಾಗಂತ ಕೈ ಚೆಲ್ಲಂಗಿಲ್ಲ ಸರ್.
ಕೈ ಚೆಲ್ತಾ ಇಲ್ಲ ನಾನು. ಕನ್ಸೆಂಟ್ ಅಕ್ವಿಸಿಷನ್ ಇದ್ರೆ ಮಾತ್ರ ರೋಡ್ ಅಗಲೀಕರಣ ಮಾಡಲಿಕ್ಕೆ ಸಾಧ್ಯ. ಜಮೀನು ಯಾರು ಲ್ಯಾಂಡ್ ಓನರ್ಸ್ ಇದ್ದಾರೆ, ಅವ್ರು ಒಪ್ಕೊಂಡು ಮಾಡಿದ್ರೆ 100% ಸರ್ಕಾರ ತೀರ್ಮಾನ ತಗೊಳ್ತದೆ, ಅವ್ರಿಗೆ ಒಳ್ಳೆ ಪರಿಹಾರನೂ ಕೊಡ್ತದೆ, ರೋಡ್ ಅಗಲಾನು ಮಾಡ್ತದೆ. ಒಪ್ಕೋಬೇಕು. ಅದಕ್ಕೆಲ್ಲ MLA ಅವರು, ನಮ್ಮ ನಗರಸಭಾ ಅಧ್ಯಕ್ಷರು, ನಮ್ಮ ಅನಿಲ್ ಇವರೆಲ್ಲ ಪ್ರಯತ್ನ ಪಡ್ತಾ ಇದ್ದಾರೆ. ಎಲ್ಲೆಲ್ಲಿ ಒಪ್ಕೋತಾರೆ ಅಲ್ಲೆಲ್ಲ ರಸ್ತೆ ಅಗಲೀಕರಣ ಮಾಡ್ತಾರೆ.
ಸರ್ಕಾರಿ ಜಮೀನಿಗೆ ಸಂಬಂಧಪಟ್ಟ ಕೆಲವು ವ್ಯಕ್ತಿಗಳು ಕೋರ್ಟ್ ಮೊರೆ ಹೋಗಿದ್ದಾರೆ. ಅದಕ್ಕೆ ಪೂರಕವಾದ ದಾಖಲೆಗಳನ್ನ ಇಲಾಖೆ ಅಧಿಕಾರಿಗಳು ಕೋರ್ಟ್ಗೆ ಸಬ್ಮಿಟ್ ಮಾಡಿ ಅದನ್ನು ವಾಪಸ್ ತಗೊಳ್ಳುವಂತ ಕೆಲಸ ಮಾಡ್ತಾರೆ. ಒಂದು ಇದು ಜಾಸ್ತಿ ನಗರಸಭೆಯಲ್ಲಿ.
ಖಾಸಗಿ ಆಸ್ತಿಗಳನ್ನು ಅವ್ರಿಗೆ ದಾಖಲೆಗಳು ಸರಿ ಇದ್ದ ಪಕ್ಷದಲ್ಲಿ ಸರ್ಕಾರ ಒಂದಡಿ ಸಹ ಮಾಡ್ತಾರೆ. ಅದೇ ಥರ ಸರ್ಕಾರಿ ಜಾಗವನ್ನು ಯಾರಾದರೂ ಅತಿಕ್ರಮಣ ಮಾಡಿದರೆ ಆ ವ್ಯಕ್ತಿಗೆ ಒಂದಡಿ ಬೀಳೋ ಸರ್ಕಾರದ.
ರಿಂಗ್ ರಸ್ತೆ ಮತ್ತು ಮೆಡಿಕಲ್ ಕಾಲೇಜ್ ಯಾವಾಗ?
ಆಯ್ತಲ್ಲ, ಎಲ್ಲ DPR ಆಗೈತೆ. ವಿಶೇಷವಾಗಿ ನಾನು ಮುಂಚೆನೇ ಹೇಳಿದ್ದೆ ಭಾಷಣ, ಮೆಡಿಕಲ್ ಕಾಲೇಜು PPP ಮಾಡಲ್ಲಿ ಟೆಂಡರ್ ಕರೆದಿದ್ವಿ. ಯಾರು ಇಂಟ್ರೆಸ್ಟೆಡ್ ಪಾರ್ಟಿ ಯಾರಾದರೂ ಬಂದರೆ ಅದನ್ನು PPP ಮಾಡಲ್ಲಿ ಮೆಡಿಕಲ್ ಕಾಲೇಜ್ ಮಾಡ್ತೀವಿ. ಚೀಫ್ ಮಿನಿಸ್ಟ್ರಿಗೆ ಹೇಳಿದ್ದೀನಿ. PPP ಮಾಡಲ್ಲಿ ಯಾರು ಅದಕ್ಕೆ ಆಸಕ್ತಿ ತೋರಿಸದೆ ಇದ್ದರೆ ಸರ್ಕಾರದಿಂದನೇ ಮೆಡಿಕಲ್ ಕಾಲೇಜ್ ಮಾಡ್ತೀವಿ. Giving a chance.